ವೀಕ್ಷಕರೇ, Bigg Boss season 11 Karnataka ಅಥವಾ ಕನ್ನಡದಲ್ಲಿ ಒಂದು ದೊಡ್ಡ ರಿಯಾಲಿಟಿ ಶೋ ಅಂದರೆ ತಪ್ಪಾಗಲಾರದು. ಪ್ರತಿದಿನ 9:30 ಆದರೆ ಅಥವಾ ಶನಿವಾರ ವೀಕೆಂಡ್ ಬಂದರೆ ಕಿಚನ್ ಪಂಚಾಯತಿ ನೋಡೋಕ್ಕೆ ನಾವೆಲ್ಲರೂ ಟಿವಿ ಮುಂದೆ ಕೂತ್ಕೋತೀವಿ. ಏನೋ ಒಂಥರ ಕುತೂಹಲ, ಯಾರು ಎಲಿಮಿನೇಟ್ ಆಗ್ತಾರೆ, ಯಾರು ಸೇವ್ ಆಗ್ತಾರೆ ಅನ್ನೋ ನೋಡಬೇಕು ಅನ್ನೋ ಆಸೆ. ಕಡೆಗೆ ವಿನ್ನರ್ ಯಾರಾಗ್ಬೋದು ಅನ್ನೋ ತಿಳ್ಕೊಳ್ಳೋ ಆಸೆ ಖಂಡಿತವಾಗೂ ಎಲ್ರಿಗೂ ಇರುತ್ತೆ. ಈಗ ನನಗೆ ಬಂದಿರೋ ಬೇರೆ ಮಾಧ್ಯಮಗಳ ಪ್ರಕಾರ ಕರೆಂಟ್ ವೋಟಿಂಗ್ ಏನು ಸ್ಟ್ಯಾಂಡಲ್ಲಿದೆ, ಯಾರು ಯಾವ ಸ್ಥಾನದಲ್ಲಿ ಇದ್ದಾರೆ ಅನ್ನೋದನ್ನು ಶೇರ್ ಮಾಡ್ಕೊತೀನಿ. ನೆನಪಿರಲಿ, ಈಗಲೂ ವೋಟಿಂಗ್ ನಡೀತಾ ಇರೋ ಕಾರಣದಿಂದ ಕೆಲವರು ಮುಂದೆ ಹೋಗ್ಬೋದು, ಮುಂದೆ ಇರೋರು ಹಿಂದೆ ಕೂಡ ಬರ್ಬೋದು. ಇದು ನನಗೆ ಬಂದಿರೋ ಇನ್ಫಾರ್ಮೇಷನ್ ಪ್ರಕಾರ ಅಷ್ಟೇ. ಅಂದರೆ ವೋಟಿನ ನಂತರ ಏನಿದೆ ಅಂತ ತಿಳಿಸೋದಕ್ಕೆ ಒಂದು ಸಣ್ಣ ಪ್ರಯತ್ನ ಬೇರೆ ಮಾಧ್ಯಮಗಳ ಮೂಲಕ ನನಗೆ ಸಿಕ್ಕಿದಂಥ ಮಾಹಿತಿ ಮೇರೆಗೆ. ಅದಕ್ಕೆ ಮುಂಚೆ ನೀವೇನಾದ್ರು ಚಾನಲ್ ಏನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನನ್ನ ಅದರ್ ವೀಡಿಯೋಸ್ನ ನೋಡಿ, ಬೇರೆ ವೀಡಿಯೋಗಳನ್ನ ಲೈಕ್ ಮಾಡಿ. ವೀಕ್ಷಕರೇ, ಒಟ್ಟು ಈಗ 6 ಜನ ಉಳ್ಕೊಂಡಿದ್ದಾರೆ. ರಜತ್, ಮೋಕ್ಷಿತಾ, ಭವ್ಯ, ಉಗ್ರಂ ಮಂಜು, ತ್ರಿವಿಕ್ರಮ್ ಹಾಗೂ ಹನುಮಂತ. ಈ 6 ಜನರಲ್ಲಿ ಯಾರು ಒಬ್ಬರು ವಿನ್ ಆಗಲೇಬೇಕು, ಮೊದಲನೇ ಸ್ಥಾನ ಗಳಿಸಲೇಬೇಕು. ಅದನ್ನು ಡಿಸೈಡ್ ಮಾಡೋದು ನೀವೆಲ್ಲರೂ. ಎಷ್ಟೋ ಜನ ನನ್ನ ನೆಚ್ಚಿನ ಅಭ್ಯರ್ಥಿ ಗೆಲ್ಲಿ ಅಂತ ದಿನ 1 ಹಾಕಿರ್ತೀರಾ, 2 ಓಟ್ ಹಾಕಿರ್ತೀರಾ, 10 ಓಟ್ ಹಾಕಿರ್ತೀರಾ, ಇಲ್ಲ 99 ಓಟ್ಗಳನ್ನ ಹಾಕಿರ್ತೀರಾ. ಇವಾಗ ಬಂದಿರೋ ಮಾಹಿತಿ ಪ್ರಕಾರ ಯಾರು ಯಾರು ಯಾವ ಸ್ಥಾನದಲ್ಲಿದ್ದಾರೆ ಅನ್ನೋದು ತಿಳಿಸ್ಕೊಡ್ತೀನಿ. ನಾನು ಹೇಳ್ದಾಗೆ ಅವರು ಮುಂದೆ ಹೋಗ್ಬೋದು ಅಥವಾ ಹಿಂದೆನೂ ಬರ್ಬೋದು. ನಿಮ್ಮ ಅನಿಸಿಕೆ ಏನಿರುತ್ತೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಪ್ರಕಾರ ನಿಜವಾಗ್ಲೂ ಯಾರು ವಿನ್ನರ್ ಆಗಬೇಕು ಅಥವಾ ಯಾರು ವಿನ್ ಆಗ್ಬೋದು ಅನ್ನೋದನ್ನು ದಯವಿಟ್ಟು ಕಾಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಸೆಪ್ಟೆಂಬರ್ 29, 2024ರಲ್ಲಿ ಪ್ರಾರಂಭವಾದ ಈ ಬಿಗ್ ಬಾಸ್ 11 ಸೀಸನ್ ಈಗ ಬರೋ ಭಾನುವಾರ ಅಂದರೆ 26ನೇ ತಾರೀಕು ಮುಗಿಯಲಿದೆ. ಸುಮಾರು 9,12,000 ಮತಗಳೊಂದಿಗೆ ಈಗ ರಜತ್ ಅವರು 6ನೇ ಸ್ಥಾನದಲ್ಲಿ ಉಳಿದಿದ್ದಾರೆ. ಹಾಗೂ 5ನೇ ಸ್ಥಾನದಲ್ಲಿ 9,98,000, ಆಲ್ಮೋಸ್ಟ್ 1 ಮಿಲಿಯನ್ ಮತಗಳನ್ನು ಗಳಿಸಿದಂಥ ಭವ್ಯ ಅವರು 5ನೇ ಸ್ಥಾನದಲ್ಲಿದ್ದಾರೆ. ಅದಾದ ಮೇಲೆ 4ನೇ ಸ್ಥಾನನ ಉಗ್ರಂ ಮಂಜು ಸುಮಾರು 1 ಮಿಲಿಯನ್ ದಾಟಿದ್ದಾರೆ. ಅಂದರೆ 1 ಮಿಲಿಯನ್ ಹತ್ತತ್ರ 50,000 ಮತಗಳಿಂದ 4ನೇ ಸ್ಥಾನದಲ್ಲಿದ್ದು, ನಾ ಹೇಳ್ದಾಗೆ ಪ್ರತಿಯೊಬ್ಬರ ಕೌಂಟು ಮತ್ತೆ ಜಾಸ್ತಿ ಕೂಡ ಆಗ್ಬೋದು, ಯಾಕಂದರೆ ಇನ್ನೂ ವೋಟಿಂಗ್ ನಡೀತಾ ಇದೆ. ಹೀಗೆ ಉಗ್ರಂ ಮಂಜು 4ನೇ ಸ್ಥಾನದಲ್ಲಿದ್ದರೆ, ಇನ್ನು ಮೋಕ್ಷಿತಾ ಸುಮಾರು 1.3 ಮಿಲಿಯನ್ ಅಂದರೆ ಹತ್ತತ್ರ 13 ಲಕ್ಷ ಮತಗಳನ್ನ ಗಳಿಸಿ 3ನೇ ಸ್ಥಾನದಲ್ಲಿದ್ದಾರೆ ಅಂತ ಹೇಳಲಾಗುತ್ತದೆ. ಹಾಗೂ ತ್ರಿವಿಕ್ರಮ್ ಬಂದು ಈಗ ಸದ್ಯಕ್ಕೆ 13.5 ಲಕ್ಷಗಳ ಮತಗಳಿಂದ ಹತ್ತತ್ರ ಆಜುಪಾಜು ಈ ಕಡೆ ಆ ಕಡೆ ಇರ್ಬೋದು, ಇವರು ಎರಡನೇ ಸ್ಥಾನದಲ್ಲಿದ್ದು, ಇನ್ನು ದೋಸ್ತ ಇದ್ದಾರಲ್ಲ ಹನುಮಂತರವರು ಈಗಾಗಲೇ 15 ಲಕ್ಷ 1.5 ಮಿಲಿಯನ್ 15 ಲಕ್ಷ ಮತಗಳನ್ನು ಗಳಿಸಿ ಮುಂದೆ ಇದ್ದಾರೆ. ಹಾಗೂ ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾನೆ ಇದ್ದೀರಾ, ಎಷ್ಟೋ ಜನಕ್ಕೆ ಹನುಮಂತಂಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ, ವೋಟ್ ಮಾಡಿ ವೋಟ್ ಮಾಡಿ ಅಂತ. ಸೊ ಇದು ಹೀಗಿದೆ. ನಾನು ಹೇಳಿದಾಗೆ ಕೌಂಟು ಮುಂದೆ ಮುಂದೆ ಹೋಗ್ಬೋದು, ಮುಂದೆ ಇರೋರು ಹಿಂದೆ ಬರ್ಬೋದು. ಯಾಕಂದರೆ ಇನ್ನೂ ವೋಟಿಂಗ್ ನಡೀತಾ ಇರೋದ್ರಿಂದ, ಇನ್ನೂ 3 ದಿನ ಇರೋದ್ರಿಂದ ಸೊ ಯಾರು ಬೇಕಾದ್ರೂ ಗೆಲ್ಬೋದು. ಬಟ್ ಇದು ಈಗಿರೋ ಪ್ರಕಾರ ನಿಮ್ಮ ಅನಿಸಿಕೆ ಏನು? ಯಾರು ಗೆಲ್ಬೋದು? ಹನುಮಂತನೇ ಗೆಲ್ಬೋದಾ ಅಥವಾ ತ್ರಿವಿಕ್ರಮ್ ಗೆಲ್ಬೋದಾ? ನಿಮ್ಗೇನಾದ್ರು ಅದ್ರ ಬಗ್ಗೆ ಮಾಹಿತಿ ಇದ್ದಲ್ಲಿ ಅಥವಾ ನಿಮ್ಗೆ ಯಾರು ಗೆಲ್ಲಬೇಕು ಅನ್ಸುತ್ತೆ, ದಯವಿಟ್ಟು ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ಸಣ್ಣದೊಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.